ಈ ವಿಡಿಯೋದಲ್ಲಿ ನಾನು 5ನೇ ತರಗತಿ ಗಣಿತ ಅಧ್ಯಾಯ 4 ದಶಮಾಂಶ ಭಿನ್ನರಾಶಿಗಳು ಅಭ್ಯಾಸ 4.1 ಚರ್ಚಿಸಲಿದ್ದೇನೆ ಮತ್ತು ವಿವಿಧ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಯ ಪ್ರಶ್ನೆ ಹಿಂದಿನ ವರ್ಷದಲ್ಲಿ ಕೇಳಲಾದ ಪ್ರಶ್ನೆಗಳನ್ನ ಚರ್ಚಿಸಲಿದ್ದೇನೆ. ನೀವು ಯಾವುದೇ ಪ್ರವೇಶ ಪರೀಕ್ಷೆಗೆ ಈಗ ನವೋದಯ, ಮೊರಾರ್ಜಿ ಅದಕ್ಕಂತ ಸಾವಿರಾರು ರೂಪಾಯಿ ಕೊಟ್ಟು ದೂರದ ಊರಿಗೆ ಕೋಚಿಂಗ್ಗೆ ಅದಕ್ಕೆ ಇದಕ್ಕೆ ಹೋಗ್ತಾ ಇರ್ತೀರಿ. ನನ್ನ ಕಡೆಯಿಂದ ಏನೋ ಸ್ವಲ್ಪ ಹೆಲ್ಪ್ ಆಗ್ಲಿ ಅನ್ನೋ ಒಂದು ಪ್ರಯತ್ನವನ್ನು ಮಾಡಿದ್ದೀನಿ. ನೋಡಿ, ಇದು ಇಷ್ಟ ಆದ್ರೆ ನೀವು ಒಂದು ಲೈಕ್ ಮಾಡಿ, ನಿಮಗೆ ಬೇಕು ಅನ್ಸಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಈ ಚಾನಲ್ ಅನ್ನು. ಮೊದಲಿಗೆ ಸ್ವಲ್ಪ ಬೇಸಿಕ್ ನೋಡೋಣ ಅಭ್ಯಾಸಕ್ಕೆ ಹೋಗೋ ಪೂರ್ವದಲ್ಲಿ. ಬಿಂದುವಿನ ಎಡಭಾಗದಲ್ಲಿನ ಸಂಖ್ಯೆಗಳು ಅಭಿನ್ನ ಭಾಗ ಅಥವಾ ಪೂರ್ಣ ಭಾಗ. ಈಗ ಬಿಂದುವಿನ ಎಡಭಾಗದಲ್ಲಿ ಇದಕ್ಕ ಬಿಂದು ಅಂತಂದ್ರ 1.2 ಅಂತ ಬರೆದ್ವಿ ಅಂತಂದ್ರ ಇದು ಅಭಿನ್ನ ಭಾಗ ಅಂತ ಹೇಳ್ತಾರ ಎಡಭಾಗದಲ್ಲಿನ ಸಂಖ್ಯೆಗಳನ್ನು. ಬಿಂದುವಿನ ಬಲಭಾಗದ ಸಂಖ್ಯೆಗಳು ಭಿನ್ನ ಭಾಗ ಅಥವಾ ದಶಮಾಂಶ ಭಾಗ. ನೋಡ್ರಿ, ನಾವು ದಶಮಾಂಶ ಭಿನ್ನ ರಾಶಿಗಳನ್ನು ನೋಡಾಕುಂತೀವಿ. ದಶಮಾಂಶ ಇದು ಬಲಭಾಗ, ಇದು ದಶಮಾಂಶ ಭಾಗ, ಬಲಭಾಗ, ಇದಕ್ಕೆ ಏನಂತಾರ ದಶಮಾಂಶ ಭಾಗ ಅಂತ ಹೇಳ್ತಾರ. ಇದು ಬಲಭಾಗ, ದಶಮಾಂಶ ಭಾಗ. ಈ ಕಡೆ ಬಂದ್ರ ಎಡಭಾಗ, ಇದು ಪೂರ್ಣ ಭಾಗ, ಪೂರ್ಣ ಸಂಖ್ಯೆ, ಪೂರ್ಣ ಭಾಗ, ಪೂರ್ಣ ಸಂಖ್ಯೆ ಅಂತ ಹೇಳ್ತಾರೆ ಇದಕ್ಕ. ದಶಮಾಂಶ ಭಾಗವು ಒಂದು ಪೂರ್ಣ ಭಾಗಕ್ಕಿಂತ ಕಡಿಮೆ ಇರುತ್ತದೆ. ನೋಡ್ರಿ, ದಶಮಾಂಶ ಭಾಗ ಈ ಬಲಭಾಗ ಸಂಖ್ಯೆ ಅದಾವಲ್ಲ, ಇವು ಒಂದು ಪೂರ್ಣ ಭಾಗಕ್ಕಿಂತ ಕಡಿಮೆ ಇರ್ತವು ಅಂತ ಹೇಳ್ತಾರ. ಉದಾಹರಣೆನೂ ಒಂದು ಕೊಟ್ರು ನೋಡ್ರಿ, 8.6ರಲ್ಲಿ 8 ಪೂರ್ಣ ಭಾಗ, 6 ದಶಮಾಂಶ ಭಾಗ. ನಾನು ಒಂದು ಎಕ್ಸಾಂಪಲ್ ತಗೊಂಡಿದ್ದೆ 1.2 ಅಂತಂತಂದು. 13.7 ಇನ್ನೊಂದು ಕೊಟ್ರು, 13.7ರಲ್ಲಿ 13 ಪೂರ್ಣ ಭಾಗ, 7 ದಶಮಾಂಶ ಭಾಗ.
ನೋಡಿ, ಈ ಟೇಬಲ್ ಅನ್ನ ನೋಡಿ. ಭಿನ್ನರಾಶಿ, ದಶಮಾಂಶ ಭಿನ್ನರಾಶಿ ಓದುವ ಕ್ರಮ. 100ನೇ 5, ಈ 100ನೇ 5 ಅಂತ ಇತ್ತಂದ್ರ ಈ ದಶಮಾಂಶ ಭಿನ್ನರಾಶಿ ಒಳಗೆ ಹೆಂಗ್ ಬರಿತೀವಿ? 0.05 ಅಂತ ಬರಿತೀವಿ. ಓದುವ ಕ್ರಮ 0.05 ಅಂತ ಓದ್ಬೇಕು. ಈಗ 100ನೇ 13 ಅಂತ ಇತ್ತಂದ್ರ ಇದನ್ನ ಹೆಂಗ್ ಬರ್ತೀವಿ? 0 ದಶಮಾಂಶ ಭಿನ್ನರಾಶಿ ಒಳಗ 0.13. ಓದುವ ಕ್ರಮ ಈ ರೀತಿ. 35 ಪೂರ್ಣಾಂಕ್ 100ನೇ 46 ಇದೆಷ್ಟಾಗತ್ತ? 35.46 ಅಂತ ಆಗತ್ತ. 35.46 ಇದನ್ನ ಅವರು ಬೇರೆ ಕೊಟ್ರ 35.46 ಅಂತ ಓದುವ ಕ್ರಮ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಇಲ್ಲೇ ಬಿಂದು ಐತಿ, ಇದು ದಶಮಾಂಶ ಬಿಂದು ಅಂತ ಹೇಳ್ತಾರೆ. ಇದಕ್ಕ ಈ ಬಿಂದುವಿಗೆ ದಶಮಾಂಶ ಬಿಂದು ಅಂತ ಹೇಳ್ತಾರ. ಇಲ್ಲಿ ಪೂರ್ಣಾಂಶ, ಎಡಗಡೆ ಪೂರ್ಣಾಂಶ, ಬಲಗಡೆ ದಶಮಾಂಶ ಭಿನ್ನರಾಶಿ. ಇಲ್ಲಿ ನೋಡ್ರಿ, 1000, 100, ಎಡಗಡೆ ಏನ್ ಬರ್ತಾವ? 1000, 100, 10 ಬಿಡಿ. ಬಲಗಡೆ ಬಂದಾಗ ದಶಾಂಶ, ಶತಾಂಶ ಮತ್ತು ಸಾವಿರಾಂಶ ಈ ತರ. ಬಿಡಿ ಮತ್ತು ದಶಾಂಶಗಳ ನಡುವಿನ ಬಿಂದುವನ್ನ ನೋಡ್ರಿ, ಎಲ್ಲೈತಿ ಬಿಡಿ, ಬಿಡಿ, ಇದು ಬಿಡಿ ಮತ್ತು ದಶಾಂಶಗಳ ನಡುವಿನ ಬಿಂದುವನ್ನ ದಶಮಾಂಶ ಬಿಂದು ಎನ್ನುತ್ತೇವೆ. ಈ ಬಿಂದುವು ಪೂರ್ಣಾಂಕ ಮತ್ತು ದಶಮಾಂಶ ಭಿನ್ನರಾಶಿಗಳನ್ನ ಬೇರ್ಪಡಿಸುತ್ತದೆ. ಹೌದು ನೋಡಿ, ಒಂದು ಸಂಖ್ಯೆಯು ದಶಮಾಂಶ ಬಿಂದುವನ್ನ ಒಳಗೊಂಡಿದ್ದರೆ ಅದಕ್ಕೆ ದಶಮಾಂಶ ಭಿನ್ನರಾಶಿ ಎನ್ನುತ್ತೇವೆ. ದಶಮಾಂಶ ಭಿನ್ನರಾಶಿಯು ಭಿನ್ನರಾಶಿಯನ್ನ ಬರೆಯುವ ಇನ್ನೊಂದು ವಿಧ. ಭಿನ್ನರಾಶಿ ದಶಮಾಂಶ ಭಿನ್ನರಾಶಿ ಎಂದರೆ ಭಿನ್ನರಾಶಿಯಲ್ಲಿ ಛೇದವು 10, 100, 1000, 10,000, ಲಕ್ಷ, 10 ಲಕ್ಷ ಈ ರೀತಿ ಆಗಿರುತ್ತದೆ. ಅಂಡ್ ಸೊ ಆನ್ ಈ ರೀತಿ ಆಗಿರುತ್ತದೆ ಅಂತ. ಇನ್ನ ಮಿಲಿಮೀಟರ್ ಅನ್ನ ಮಿಲಿಮೀಟರ್ ಅಂತ ಗಾತ್ರ ಮತ್ತು ತೂಕ ಅದನ್ನ ನೋಡ್ಬೇಕಾರ ಆ ಪಾಠದೊಳಗ್ ನೋಡೈತಿ, 6ನೇ ಪಾಠ ಇರ್ಬೇಕದು. ಗಾತ್ರದ ಅಳತೆ ಅಂತ ಒಂದ್ ಪಾಠ ಇತ್ತು, ಅಧ್ಯಾಯ ಗಾತ್ರದ ಅಳತೆ ಒಳಗ್ ಇವನ್ನೆಲ್ಲ ಹೇಳಿನಿ, ನೋಡಿಲ್ಲ ಅಂದ್ರ ನೋಡ್ರಿ. ಮಿಲಿಮೀಟರ್ ಅಂದ್ರ ಮಿಲಿಮೀಟರ್ ಈ ರೀತಿಯಾಗಿ ಬರ್ತೀವಿ. ಸೆಂಟಿಮೀಟರ್ನ ಸೆಮ್ಮಿ, ಮೀಟರ್ ಅನ್ನ ಮೀಟರ್ ಅಂತ ಬರಿತೀವಿ.
ಇನ್ನು ಅಭ್ಯಾಸ 4.1. ಮೊದಲನೇದು, ಕೆಳಗಿನ ದಶಮಾಂಶಗಳನ್ನ ಓದಿ ಮತ್ತು ಪದಗಳಲ್ಲಿ ಬರೆಯಿರಿ. ಒಂದನೇದು ಕೊಟ್ರ, ಒಂದನೇದು ಎಷ್ಟಿದೆ? 0.5. ಇದನ್ನು ಓದುವ ಕ್ರಮ 0.5 ಅಂತ. 0.5. ಎರಡನೇದು 0.13 ಅಂತ ಓದ್ತೀವಿ. 0 ಬಿಂದು, ಪದಗಳಲ್ಲಿ ಬರೆಯಿರಿ, ಪದಗಳಲ್ಲಿ ಬರಿತಾ ಇದ್ದೀನಿ. 0.13. ಮೂರನೇದು ನೋಡ್ರಿ, ಇದನ್ನ ಹೆಂಗ್ ಓದ್ತೀವಿ? 1.1.7, 1.7. ಇನ್ನು ನಾಲ್ಕನೇದು 5.21 ಅಂತ ಓದ್ತೀವಿ. 5.21. ಎರಡನೇದು ನೋಡಿ, ಕೆಳಗೆ ಕೊಟ್ಟಿರುವುದನ್ನ ಸಂಖ್ಯೆಗಳಲ್ಲಿ ಬರೆಯಿರಿ ಅಂತ. ಇವು ಪದಗಳಲ್ಲಿ ಅದಾವು, ಇದನ್ನ ಸಂಖ್ಯೆಗಳಲ್ಲಿ ಬರೆಯಿರಿ ಅಂತ ಹೇಳ್ಯಾರ. ಒಂದನೇದ್ದು 0.12. ಇದನ್ನ ಯಾವ ರೀತಿ ಸಂಖ್ಯೆಗಳೊಳಗೆ ಬರಿತೀವಿ? 0.12. 6.8 ಅಂತ ಹೇಳ್ಯಾರ. ಇದನ್ನ 6.8. 10.5 ನೋಡ್ರಿ, 10.5. ನಾಲ್ಕನೇದ್ದು 4.02, 4.02. 6.84, 6.84. ಇನ್ನು ಇದನ್ನ ನೋಡೋದಾದ್ರ 108.06, 108.06. ಈ ರೀತಿಯಾಗಿ ಬರೆಯೋದು ಸಂಖ್ಯೆಗಳೊಳಗೆ.
ಮೂರನೇದ್ದು, ಬಿಟ್ಟ ಜಾಗಗಳನ್ನ ತುಂಬಿರಿ ಅಂತ ಹೇಳ್ಯಾರ. ಅದ್ರೊಳಗೆ ಒಂದನೇದ್ದು 8 millimetre is equal to dash centimetre. ಇದನ್ನ ಒಂದ್ ಹೇಳ್ಬಿಡ್ತೀನಿ, ಉಳ್ಕಿದೆಲ್ಲ ನಿಮ್ಗ ಗೊತ್ತಾಗುತ್ತಾ. ನಮಗ್ ಗೊತ್ತು ಒಂದು centimetre is equal to 10 millimetre ಅಂತ ನಮ್ಗೆ ಗೊತ್ತಿದೆ. 10 ಮಿಲಿಮೀಟರ್. ಹಂಗಂದ್ರ ಇಲ್ಲಿ ಅವ್ರು ಕೇಳಿರೋದೇನು? 8 ಮಿಲಿಮೀಟರ್. 8 ಮಿಲಿಮೀಟರ್ ಅಂದ್ರ ಎಷ್ಟು ಸೆಂಟಿಮೀಟರ್ ಅಂತ ಕೇಳ್ಯಾರ. ಈಗ ಏನ್ ಮಾಡ್ಬೇಕು? ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡೋದು. ಅಂದ್ರೆ ಎಷ್ಟು ಅನ್ನೋದು ಗೊತ್ತಿಲ್ಲ. ಎಕ್ಸ್ is equal to ನೋಡ್ರಿ 1 8 8 ಭಾಗಾಕಾರ 10. ಕೆಳಗಡೆ 1 0 ಐತಿ, ಆದ್ರಿಂದ ಬಲಭಾಗದಿಂದ ಒಂದು ಸಂಖ್ಯೆಯ ನಂತರ ಬಿಂದು ಇಡ್ತೀವಿ. 0.8 ಅಂತ ಓದ್ತೀವಿ ಇದನ್ನ. ಇದು ಎಷ್ಟಾಯ್ತು? 0.8 ಸೆಂಟಿಮೀಟರ್. ಈ ರೀತಿಯಾಗಿ 75 millimetre is equal to dash centimetre ಅಂತ ಹೇಳಾರ. ಈಗ ಒಂದು ಸಂಖ್ಯೆಯ ನಂತರ ಬಿಂದು ಕೊಡ್ತೀವಿ. 7.5 millimetre centimetre, 7.5 centimetre. Next 8 centimetre 5 millimetre is equal to dash centimetre, dash centimetre ಅಂತ ಹೇಳಾರ. ಅದು ಎಷ್ಟಾಗುತ್ತಾ ನೋಡ್ರಿ, 8.5 ಸೆಂಟಿಮೀಟರ್ ಆಗುತ್ತೆ. Next 525 millimetre is equal to dash centimetre ಅಂತ ಹೇಳಾರ. ಅಂದ್ರೆ ಬಲಗಡೆಯಿಂದ ಒಂದ್ ಸಂಖ್ಯೆ ಬಿಟ್ಟು ಬಿಂದು ಕೊಡ್ಬೇಕು. ಇದೆಷ್ಟಾಯ್ತು? 52.5 ಸೆಂಟಿಮೀಟರ್ ಆಗುತ್ತೆ. ನಾಲ್ಕನೇದ್ದು, ಬಿಟ್ಟ ಜಾಗ ಭರ್ತಿ ಮಾಡಿರಿ. ಈಗ ಇದನ್ನು ಒಂದ್ಸರಿ ಹೇಳ್ಬಿಡ್ತೀನಿ. 1 ಮೀಟರ್ is equal to ಒಂದ್ ಹೇಳಿದ್ರೆ ಮುಂದಿನವೆಲ್ಲ ಅರ್ಥ ಆಗುತ್ತೆ. 1 ಮೀಟರ್ is equal to 100 centimetre ಅಂತ ಗೊತ್ತಿದೆ, ಹೌದಾ? ಈಗ ಅವ್ರು ಹೇಳಿರೋದು 8 ಸೆಂಟಿಮೀಟರ್. 8 ಸೆಂಟಿಮೀಟರ್ ಅಂದ್ರ ಎಷ್ಟು ಮೀಟರ್ ಅಂತ ಕೇಳಿದ್ದಾರೆ, ಹೌದಾ? ಎಷ್ಟು ಅನ್ನೋದನ್ನ ಎಕ್ಸ್ ಅಂತ ತಗೊಂತೀವಿ. X is equal to 1 ಇಂಟು 8 ಭಾಗಾಕಾರ 100 is equal to 0. ಇಲ್ಲಿ 2 0 ಇರೋದ್ರಿಂದ ಬಲಗಡೆಯಿಂದ 2 ಸಂಖ್ಯೆ ಬಿಟ್ಟು ಬಿಂದು ಕೊಡ್ಬೇಕು. 1 2 ಬಿಂದು ಕೊಟ್ಟಿನಿ, 0.08 ಅಂತ, 0.08, 0.08 metre. 72 centimetre is equal to dash metre ಅಂತ ಹೇಳಾರ. ಅದನ್ನು ಇದೇ ತರ ಮಾಡಿದಾಗ 0.072 ಆಗುತ್ತೆ, 2 metre. 375 centimetre is equal to ಬಲಗಡೆಯಿಂದ 2 ಸಂಖ್ಯೆ ಪಾಯಿಂಟ್ ಕೊಟ್ಟಾಗ 3.75 ಮೀಟರ್ ಆಗುತ್ತೆ. 4 ಮೀಟರ್ 80 ಸೆಂಟಿಮೀಟರ್ ಅಂತಂದ್ರ 4 ಮೀಟರ್ ಎಷ್ಟು? 4.80 ಮೀಟರ್ ಆಗುತ್ತೆ. 15 ಮೀಟರ್ 6 ಸೆಂಟಿಮೀಟರ್, 15 ಮೀಟರ್ 6 ಸೆಂಟಿಮೀಟರ್ ಅಂತ ಹೇಳಾರ. ಇದು ಸ್ವಲ್ಪ ಟ್ರಿಕ್ಕಿ ನೋಡ್ರಿ, ಏನಿಲ್ಲ. 15.06 ಮೀಟರ್ ಆಗುತ್ತೆ. ಇವನ್ನೆಲ್ಲಾನು ಇದೇ ತರ ಮಾಡ್ಬೇಕು ಬಿಟ್ಟ ಸ್ಥಳ. ಐದನೇದು ದಶಮಾಂಶ ಭಿನ್ನರಾಶಿಗಳಲ್ಲಿ ಬರೆಯಿರಿ ಅಂತ ಹೇಳಾರ. ಈಗ ನಮ್ಗ ಬೇಸಿಕ್ ಏನಂದ್ರ 1 ರೂಪಾಯಿ is equal to 1 ರು is equal to 100 ಪೈಸೆ ಅಂತ ಗೊತ್ತಿರ್ಬೇಕಿಲ್ಲೇ. ಪೈಸೆಗಳಲ್ಲಿ ಕೇಳಿರೋದ್ರಿಂದ ಇಷ್ಟು ಗೊತ್ತಿರ್ಬೇಕು. ಈಗ 75 ಪೈಸೆಗಳು ಅಂತ ಕೊಟ್ರ ಇದನ್ನ ನಾವು ದಶಮಾಂಶ ಭಿನ್ನರಾಶಿಗಳಲ್ಲಿ ಬರಿಬೇಕು. ಹೆಂಗ್ ಬರಿತೀರಿ ಅಂದ್ರ 100ರೊಳಗ 75, 100 ಪೈಸೆ ಐತಿ, ಅದ್ರೊಳಗೆ 75 ಪೈಸೆಗಳು ಅಂತಂತಂದ್ರ ನಾವ್ ಹೆಂಗ್ ಬರಿತೀವಿ? 0 ಬಿಂದು ದಶಮಾಂಶ ಭಿನ್ನರಾಶಿ ಒಳಗ ಈ ರೀತಿಯಾಗಿ ಬರಿತೀವಿ, ಸರಿನಾ? 10 ರೂಪಾಯಿಗಳು ಮತ್ತು 25 ಪೈಸೆಗಳು ಅಂತಂದ್ರ 10 ರೂಪಾಯಿ ಅಂದ್ರ 1025 ಪೈಸೆ ಆಗತ್ತಿದು. ಅದನ್ನ 100ರಿಂದ ಭಾಗಾಕಾರ ಮಾಡಿದ್ರೆ ಎಷ್ಟಾಗುತ್ತ? 10 ರೂಪಾಯಿ 10.25 ಆಗುತ್ತ ರೂಪಾಯಿ ಒಳಗ. ಇದು ರೂಪಾಯಿ, ಇಲ್ಲಿ ರೂಪಾಯಿ ಸಿಂಬಲ್ ಕೊಟ್ಬಿಟ್ರ ಆಲ್ರೆಡಿ, ಆದ್ರಿಂದ ರೂಪಾಯಿ ಅಂತ ಏನ್ ಬರ್ದಿಲ್ಲ. 870 ಪೈಸೆಗಳು ರೂಪಾಯಿ ಒಳಗೆ ಹೆಂಗ್ ಬರ್ತೀವಿ? 8 ಬಿಂದು ಡಿವೈಡ್ ಬೈ 100 ಮಾಡಿದ್ರ 8.70, 8 ರೂಪಾಯಿ 70 ಪೈಸೆ ಅಂತ.
782 ರೂಪಾಯಿಗಳು ಮತ್ತು 10 ಪೈಸೆಗಳು. ಇದು 782.10, ಒಂದು ಅಂತ ಬರೆದ್ರು 10 ಅಂದಂಗನ ಅದು 10 ಪೈಸೆಗಳು ಅಂತ. ನೆಕ್ಸ್ಟ್ ಐದನೇದು ನೋಡ್ರಿ, 2050 ಪೈಸೆಗಳು ಅಂತಂದ್ರ 20.5, 20.50 ಪೈಸೆಗಳು ಅಂತ, 20 ರೂಪಾಯಿ 50 ಪೈಸೆ ಅಂತ. ಇದಿಷ್ಟು ನಿಮ್ಮ ಅಭ್ಯಾಸ. ಈಗ ಇದೇ ಪಾಠದ ಮೇಲೆ ಮೊರಾರ್ಜಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆ 2025ರೊಳಗ ಕೇಳಿರುವಂತ ಪ್ರಶ್ನೆ ನೋಡ್ರಿ. ಬಣ್ಣ ಹಚ್ಚಿರುವ ಭಾಗದ ಭಿನ್ನರಾಶಿಯ ರೂಪ. ಇದು ಒಟ್ಟು ಭಾಗಗಳು ಎಷ್ಟದವು? 10 ಅದವು. ಅದ್ರೊಳಗ 7ಕ್ ಬಣ್ಣ ಹಚ್ಚಾರ. ಒಟ್ಟು ಭಾಗಗಳನ್ನ ನಾವು ಛೇದದೊಳಗ ಬರಿತೀವಿ. ಬಣ್ಣ ಹಚ್ಚಿದ ಭಾಗ ಅಂಶದೊಳಗ 7. ಇದೆಲ್ಲ ಐತಿ ಎರಡನೇದ್ದು, option 2 is the right answer. ಇನ್ನು ಬೇರೆ ಬೇರೆ ಕ್ವಶನ್ ಅದಾವು, ಇವು ಮುಂದಿನ ಅಭ್ಯಾಸದೊಳಗ ಚರ್ಚೆ ಮಾಡ್ತೀನಿ ಅವನ್ನ. ಮುಂದಿನ ಅಭ್ಯಾಸ ಈಗ 4.2ರೊಳಗ ಈ ಕ್ವಶನ್ ಅನ್ನ ಚರ್ಚೆ ಮಾಡ್ತೀನಿ. ನಿಮ್ಗ ಈ ಆನ್ಸರ್ ಏನಾರ ಗೊತ್ತಿದ್ರ ಕಮೆಂಟ್ ಮಾಡ್ರಿ, ಚರ್ಚೆ ಮಾಡೋಣಂತ. ಇನ್ನು ಎಷ್ಟು ಕ್ವಶನ್ ಅದಾವು ಮುಂದಿನ ವಿಡಿಯೋದೊಳಗೆ ಇವನ್ನೆಲ್ಲ ನೋಡೋಣಂತ. ನವೋದಯ ಎಂಟ್ರೆನ್ಸ್ ಎಕ್ಸಾಮ್. ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರ ಒಂದ್ ಲೈಕ್ ಮಾಡಿ, ಈ ಚಾನಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.